ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಆನಂದ್ ಮಾತಾಡೋದು. ಈಗ ಹೊಸ ವಿಷಯ ಏನಪ್ಪಾ ಅಂತಂದ್ರೆ, ನೀವೇ ವಿಚಾರ ಮಾಡಿ ಹೇಳ್ಕೊಳ್ಳೋಣ. ಹೊಸ ವಿಚಾರ ಏನಂತಂದ್ರೆ, ಈಗ ಆ ಜಿ ಎಸ್ ಟಿ ಕಡಿಮೆ ಮಾಡ್ಯಾರ ಈಗ. So thankful to our Modi ಸರ್ಕಾರ, ಆಮೇಲೆ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ. ಅಂತ ಪ್ರಧಾನಮಂತ್ರಿ ನಮಗ ದೊರಕ್ಯಾರ ಅಂದ್ರೆ ನಮ್ಗ ಮ್, ಹೇಳಾಕ ಪದಗಳ ಸಾಲಂಗಿಲ್ಲ. ಜಿ ಎಸ್ ಟಿ ಕಡಿಮೆ ಮಾಡ್ಯಾರ, ಎಲ್ಲರಿಗಿ ಒಂದ್ ರೀತಿಯಿಂದ ಅನುಕೂಲ ಅದ. ಇದು ಜಿ ಎಸ್ ಟಿ ಒಂದೇ ಅಲ್ಲ, ನಮ್ಮ ಭಾರವನ್ನು ಕಡಿಮೆ ಮಾಡ್ಯಾರ ಇದ್ರಾಗ. ಈಗ ಈಗ ನಾವು ಎಷ್ಟು ಆ, ಒಂದು ಪ್ರಾಡಕ್ಟ್ ತೊಗೊಳಕ್ ಹೋಗ್ತ ಹೋಗ್ತೀನಿ ಅಂತಂದ್ರೆ ಅದು ಜಾಸ್ತಿ ಇರ್ತಿತ್ತು. ಇವಾಗ ಕಡಿಮೆ ರೇಟ್ ಒಳಗೆ ನಾವು ತಗೊಂತೀವಿ ಅಂತಂದ್ರೆ ನಮ್ಗೆ ಸ್ವಲ್ಪ ಖುಷಿ ವಿಷಯನೇ ಇದು ಆಕ್ಚುಲಿ. ಅದಕ್ಕ ಸ್ವದೇಶಿಯನ್ನು ಬಳಸೋಣ ಅಂತ. We are not depending upon any other countries, any other products. ಹೊರದೇಶದ ಪ್ರಾಡಕ್ಟ್ ಬಗ್ಗೆ ನಾವು ಅಷ್ಟು ಆ, ಇದನ್ ಮಾಡ್ತೀವಿ, ಹೇಳ್ತೀವಿ, ಅದ್ರ ಬಗ್ಗೆ ನಾವು ಯೂಸ್ ಮಾಡ್ತೀವಿ. ಅದಕ್ಕಿಂತ ಚಲೋ ಅಂತಂದ್ರ ನಮ್ಮ ಸ್ವದೇಶಿ ಯೂಸ್ ಮಾಡಿ, ನಮ್ಮ ದುಡ್ಡು ನಮ್ಮ ದೇಶದಲ್ಲೇ ಇದ್ಕೊಂಡು, ನಮ್ಮ ದುಡ್ಡನ್ನ ಇಲ್ಲಿ ಟ್ರಾನ್ಸ್ಫರ್ ತಗೊಂಡು ಅದನ್ನ ನಮ್ಮ ಸೈನಿಕರಿಗೆ ಹೋಗ್ತದ. ಈ ಹೊರ ದುಡ್ಡು ಹಾಕೋಕಿನ ನಮ್ಮಲ್ಲೇ ನಮ್ಮ ಇದನ್ನ ತಗೊಂಡ್ ತಗೊಂಡು ಜಿ ಎಸ್ ಟಿ ಕಡಿಮೆ ಮಾಡಿದ್ರೆ ಆ ಜಿ ಎಸ್ ಟಿ ದುಡ್ಡನ್ನ ನಮ್ಮ ಸ- ಸರ್ಕಾರಕ್ಕೆ ಸ್ವಲ್ಪ ಸ್ವಲ್ಪ ಹೋಗ್ತದೆ. ಅವರು ನಮ್ಮ ದೇಶ ದೇಶಕ್ಕ ನಮ್ಮ ದೇಶ ಕಾಯ್ತಾರೆ ಸೋಲ್ಜರ್ಸ್, ಅವ್ರಿಗೂ ಹೆಲ್ಪ್ ಆಗ್ತದೆ. ಎಲ್ಲಾ ರೀತಿಯಿಂದ ನಾವು ಸ್ವದೇಶಿ ಬಳಸೋಣ, ನಮ್ಮ ದೇಶ ಉಳಿಸೋಣ. ನಮ್ಮ ಪತಂಜಲಿಯವರು ಸ್ಟಾರ್ಟ್ ಮಾಡ್ಯಾರ. ಇದ್ರಾಗ ಪ್ರ- ಕೆಲವೊಂದು ಪ್ರಾಡಕ್ಟ್ ನಾಗ ಡಿಸ್ಕೌಂಟ್ ಅಂತ ಏನಿಲ್ಲ, ರೇಟು ಕಡಿಮೆ ಮಾಡ್ಯಾರ, ಡಿಸ್ಕೌಂಟ್ ಐತಿ, ಜಿ ಎಸ್ ಟಿ ಕಡಿಮೆ ಐತಿ. ಸೊ ನೀವೆಲ್ಲರೂ ಲಾಭ ತಕೋರಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.